ಗುಣಮಟ್ಟದ ಶಿಕ್ಷಣ ಹುಲಿಯ ಹಾಲಿನಂತೆ ನೈತಿಕ ಶಕ್ತಿ ನೀಡುತ್ತದೆ. ಸ್ನೇಹಿತರ ಬಳಗ ಅಬ್ದುಲ್ ರೆಹಮಾನ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ. ಶಿಕ್ಷಣ ಹುಲಿಯ ಹಾಲು, ಅದನ್ನ ಪಡೆದವರು ನೈತಿಕ ಶಕ್ತಿ ಹೊಂದಿ ಭ್ರಷ್ಟಾಚಾರ ಶೋಷಣೆ ವಿರುದ್ಧ ಗರ್ಜಿಸುತ್ತಾರೆ ಎಂಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನುಡಿಯಂತೆ ನಾಡಿನ ಪ್ರತಿಯೋರ್ವ ಮಗು ಕೂಡ ಗುಣಮಟ್ಟದ ಶಿಕ್ಷಣ ಹೊಂದಿರಬೇಕು ಅಂತ ಸ್ನೇಹಿತರ ಬಳಗದ ಅಧ್ಯಕ್ಷರು ಹಾಗೂ ಸಮಾಜ ಸುಧಾರಕರಾದ ಶಿಕ್ಷಣ ಪ್ರೇಮಿಗಳಾದ ಅಬ್ದುಲ್ ರೆಹಮಾನ್ ಅವರು ನುಡಿದರು. ಅವರು ಪಟ್ಟಣದ ಸೋಲಮ್ಮ ಮಂದಿರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಾಗೂ ಸರ್ಕಾರಿ ಉರ್ದು ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗೆಳೆಯರ ಬಳಗದ ವತಿಯಿಂದ ಶಾಲೆಯ ಮಕ್ಕಳಿಗೆ ಶೈಕ್ಷಣಿಕ ಸಲಕರಣೆಗಳನ್ನು ವಿತರಿಸಿ ಮಾತನಾಡಿದರು. ವಿದ್ಯೆ ನೈತಿಕ ಸ್ಥೈರ್ಯವನ್ನ ತುಂಬುತ್ತದೆ. ಗುಣಮಟ್ಟದ ಶಿಕ್ಷಣ ಮಕ್ಕಳಲ್ಲಿ ನೈತಿಕ ಸದೃಢರನ್ನಾಗಿಸುತ್ತದೆ. ಅದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಲಭಿಸಬೇಕಿದ್ದು, ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಕಲ್ಪಿಸುವುದು ಇಲಾಖೆ ಹಾಗೂ ಶಿಕ್ಷಕರ ಆದ್ಯ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಮಕ್ಕಳ ಪೋಷಕರೊಂದಿಗೆ ಶಿಕ್ಷಣ ಇಲಾಖೆಯೊಂದಿಗೆ ಸ್ನೇಹಿತರ ಬಳಗ ಅಗತ್ಯ ನೆರವು ನೀಡಲಿದೆ ಅಂತ ಹೇಳಿದರು. ಸ್ನೇಹಿತರ ಬಳಗದ ಕಾರ್ಯಕರ್ತರು ಶಾಲೆಯ ಮಕ್ಕಳಿಗೆ ನೋಟ್ಬುಕ್, ಮಗ್ಗಿ ಪುಸ್ತಕ, ರಬ್ಬರ್ ಬ್ಯಾಂಡ್, ಆಗಸ್ಟ್ ಹದಿನೈದರ ಪ್ರಯುಕ್ತ ಭಾರತ ಮಾತೆ ಇರುವಂತಹ ತ್ರಿವರ್ಣ ಧ್ವಜದ ಮಾದರಿ ಹಾಗೂ ಚಿಕ್ಕ ಧ್ವಜಗಳನ್ನು ಮಕ್ಕಳಿಗೆ ವಿತರಿಸಿದರು. ಅಬ್ದುಲ್ ರೆಹಮಾನ್ ಮಾತನಾಡಿ, ಸಮಾಜ ಸೇವೆಯಿಂದಲೇ ತಮಗೆ ಆತ್ಮತೃಪ್ತಿ ದೊರಕ್ತಾ ಇದ್ದು, ಇದಕ್ಕೆ ಕಾರಣ ಕಳೆದ ಒಂಬತ್ತು ವರ್ಷಗಳಿಂದ ನಿರಂತರವಾಗಿ ಪ್ರತಿ ವರ್ಷವೂ ಹಲವು ಸರ್ಕಾರಿ ಶಾಲಾ ಮಕ್ಕಳಿಗೆ ಶೈಕ್ಷಣಿಕ ಸಲಕರಣೆಗಳ ವಿತರಣೆ, ಉಚಿತ ನೇತ್ರ ತಪಾಸಣೆ, ಶಸ್ತ್ರಚಿಕಿತ್ಸಾ ಶಿಬಿರ, ಹಿರಿಯ ನಾಗರಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಕೋವಿಡ್ ಸಂದರ್ಭದಲ್ಲಿ ಬಡವರಿಗೆ ದವಸ ಧಾನ್ಯ, ನಗದು ಹಣ, ಔಷಧಿ ವಿತರಣೆ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಭಯ ನಿವಾರಣೆಗೆ ಶಿಬಿರಗಳು ಮತ್ತು ಶಾಲಾ ಕಾಲೇಜುಗಳಲ್ಲಿ, ವಸತಿ ಶಾಲೆಗಳಲ್ಲಿ ಕ್ರೀಡಾಕೂಟಗಳ ಆಯೋಜನೆ ಸೇರಿದಂತೆ ಅನೇಕ ರೀತಿಯ ಸೇವಾ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಸಮಾಜಕ್ಕೆ ತಾವು ಅಳಿಲು ಸೇವೆ ಮಾಡ್ತಾ ಇರುವುದಾಗಿ ತಿಳಿಸಿದರು. ಶ್ರೀ ಸೋಲಮ್ಮ ಮಂದಿರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ಮಲ್ಲಮ್ಮ, ಶಿಕ್ಷಕರಾದ ಅನ್ವಿತಾ, ಮುರುಗೆ ಮುರುಗೆಪ್ಪ ಮುರುಗೇಂದ್ರಪ್ಪ ಮತ್ತು ಅಂಜಿನಮ್ಮ ಇದ್ರು ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾದ ರಜಿಯಾ ಬೇಗಂ, ಮಂಜುಳಾ, ಫರ್ಜಾನ್ ಹಾಗೂ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಅದೇ ರೀತಿಯಾಗಿ ಸ್ನೇಹಿತರ ಬಳಗದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಕೆ ಬಿ ಮಹೇಶ್, ಕೂಡ್ಲಿ.
ಸ್ನೇಹಿತರ ಬಳಗ एक ಖಿದ್ಮತ್ ಖಲಕ್ करने वाले ಟೀಮ್ की ಜಾನಿಬ್ ಸೆ ನಾವು ಇವತ್ತು ಉರ್ದು ಶಾಲೆಯಲ್ಲಿ ಈ ಒಂದು ಆಗಸ್ಟ್ ಹದಿನೈದರ ಪ್ರಯುಕ್ತ ನಾವು ಈ ಒಂದು ಮಕ್ಕಳಿಗೆ ನೋಟ್ಸ್ ಬುಕ್ ಮತ್ತು ಮಗ್ಗಿ ಪುಸ್ತಕವನ್ನು ಇವತ್ತು ನಾವು ನಮ್ಮ ಸ್ನೇಹಿತರ ಬಳಗದಿಂದ ಇದು ಒಂದು ಒಂದು ಅಳಿಲ ಸೇವೆಯನ್ನು ಕೊಡ್ತಾ ಇದ್ದೀವಿ. ಕಾರಣ ಇಷ್ಟೇನೆ, ನಮ್ಮ ಗೌರ್ಮೆಂಟ್ ಶಾಲೆಗಳು ಬಹಳಷ್ಟು ಹಿಂದೆ ಆಗ್ತಾ ಇದ್ದಾವೆ. ಇದ್ರ ಬಗ್ಗೆ ಟೀಚರ್ಸ್ ಅನ್ನು ಬಹಳ ಕಾಳಜಿ ತಗೊಂಡು ಅವರು ಓದ್ಸೋಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನಾವು ನಮ್ಮ ಪೇರೆಂಟ್ಸ್ ಸ್ವಲ್ಪ ಗೌರ್ಮೆಂಟ್ ಸ್ಕೂಲಿಗೆ ಕಡೆಗೆ ಒತ್ತು ಕೊಡ್ಬೇಕಂತ ನಮ್ಮ ಅನಿಸಿಕೆ. ಹಂಗಾಗಿ ಇವತ್ತು ನಾವು ಟೀಚರ್ಸ್ಗೆ ಇವೆಲ್ಲ ಬುಕ್ಸ್ಗೆಲ್ಲ ಅವರಿಗೆ ನಾವು ಕೊಡ್ತಾ ಇದ್ದೀವಿ.
ತಲೆ ಮಾಡುವ.
ಅವರಿಗೆ thank you ಕೊಡ್ತಾ ಇದ್ದೀನಿ.
Claps for it.
ಆಮೇಲೆ ಪೆನ್ ಕೂಡ ಇದಾವೆ. ಒಂದು ಪೆನ್ ಕೂಡ ಇವತ್ತು ಅವರಿಗೆ ನಾವು ಕೊಡ್ತಾ ಇದ್ದೀವಿ ನಮ್ಮ ಹುಡುಗರಿಗೆ. ಎಲ್ಲರಿಗೂ thank you.
Thank you so much बोलो बच्चों। शुक्रिया बोलो सब जने।